ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವ ಒಂದು ಶುಭ ಸುದ್ದಿ. ಇನ್ನು ಮುಂದೆ ಕೇವಲ ಹತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡು ಇಡೀ ವರ್ಷ ನಿಮ್ಮ ಸಿಮ್ ಅನ್ನ ನೀವು ಆಕ್ಟಿವ್ ಮಾಡಿಟ್ಕೊಳ್ಬಹುದು. ಏನಿದು ಮಾಹಿತಿ ಎಂಬುದನ್ನ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಗಂಟೆ ಕೂಡ ಒತ್ತಿದ್ರೆ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡ್ತಾ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಇಂದು ದಿನನಿತ್ಯದ ಅಗತ್ಯ ವಸ್ತುಗಳು ಸೇರಿದಂತೆ ಎಲ್ಲದರ ಬೆಲೆ ಗಗನಮುಖಿ ಆಗಿದೆ. ಹೌದು ಸ್ನೇಹಿತರೆ, ಪೆಟ್ರೋಲ್ ಡೀಸೆಲ್ ಸೇರಿದಂತೆ ಅಡುಗೆ ಎಣ್ಣೆ ಮತ್ತಿತರ ಎಲ್ಲ ಬೆಲೆಗಳು ಕೂಡ ಗಗನಮುಖಿಯಾಗಿದೆ. ಆದರೆ ಮತ್ತೊಂದೆಡೆಯಲ್ಲಿ ಸಿಮ್ ರೀಚಾರ್ಜ್ ಬೆಲೆಯೂ ಕೂಡ ಭಾರಿ ಏರಿಕೆ ಕಂಡಿವೆ. ಹೌದು, ಇದೀಗ ಯಾವುದೇ ಮೊಬೈಲ್ ಒಂದು ವರ್ಷದ ರೀಚಾರ್ಜ್ ಮಾಡಿಕೊಳ್ಬೇಕಂದ್ರೆ ಮೂರು ಸಾವಿರ ರೂಪಾಯಿ ಆಸುಪಾಸುನೇ ಹಣವನ್ನ ಕೊಡಬೇಕಾಗಿದೆ. ಅದಕ್ಕಾಗಿಯೇ ಜನರು ಒಂದು ತಿಂಗಳ ರೀಚಾರ್ಜ್, ಮೂರು ತಿಂಗಳ ರೀಚಾರ್ಜ್ ಅಥವಾ ಆರು ತಿಂಗಳ ರೀಚಾರ್ಜ್ ಅನ್ನ ಹಂತ ಹಂತವಾಗಿ ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಇಂದು ಎಲ್ಲ ಜನರ ಬಳಿ ಡಬಲ್ ಸಿಮ್ ಮೊಬೈಲ್ ಇದ್ದು ಪ್ರತಿಯೊಬ್ಬರು ಕೂಡ ತಮ್ಮ ಸಿಮ್ ಅನ್ನು ಆಕ್ಟಿವ್ ಮಾಡಿಕೊಳ್ಬೇಕಂದ್ರೆ ಅನಿವಾರ್ಯವಾಗಿ ರೀಚಾರ್ಜ್ ಮಾಡಿಕೊಳ್ಳಲೇಬೇಕಾಗಿದೆ. ಹೌದು ಸ್ನೇಹಿತರೆ, ಮೊಬೈಲ್ ಸಂಖ್ಯೆಯು ಬ್ಯಾಂಕಿನ ಖಾತೆಗೆ ಲಿಂಕ್ ಆಗಿರುತ್ತೆ, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ. ಅಷ್ಟೇ ಯಾಕೆ, ಸರ್ಕಾರದ ಹಲವು ಯೋಜನೆಗಳ ಲಾಭ ಪಡೆಯಲು ಕೂಡ ಮೊಬೈಲ್ ಸಂಖ್ಯೆಯನ್ನು ಲಿಂಕ್ ಮಾಡಿಕೊಂಡಿರುತ್ತೇವೆ. ಹಾಗಾಗಿ ಅನಿವಾರ್ಯವಾಗಿ ಸಿಮ್ ಅನ್ನ ಆಕ್ಟಿವ್ ಮಾಡಿಟ್ಟುಕೊಳ್ಳಬೇಕಾಗಿದೆ. ಅದಕ್ಕಾಗಿಯೇ ಇದೀಗ ಎಲ್ಲ ಟೆಲಿಕಾಂ ಕಂಪನಿಗಳು ರೀಚಾರ್ಜ್ ಬೆಲೆಯನ್ನ ಆಕಾಶದೆತ್ತರ ಮಾಡಿದ್ದು, ಇದೇ ನಡುವೆ T R A I ಇದೀಗ ಅಂತಹ ಸಿಮ್ ಕಂಪನಿಗಳಿಗೆ ಶಾಕ್ ಕೊಡಲು ಮುಂದಾಗಿದೆ. ಹೌದು, ಇನ್ನು ಮುಂದೆ ನೀವು ಕೇವಲ ಹತ್ತು ರೂಪಾಯಿಯಲ್ಲಿ ಇಡೀ ವರ್ಷ ನಿಮ್ಮ ಸಿಮ್ ಅನ್ನು ಆಕ್ಟಿವ್ ಮಾಡಿಟ್ಟುಕೊಳ್ಳಬಹುದು. ಈ ಒಂದು ಹಿಂದೆ ನೀವೇನಾದರೂ ರೀಚಾರ್ಜ್ ಅನ್ನ ಮಾಡಿಕೊಂಡಿಲ್ಲವೆಂದ್ರೆ ನಿಮ್ಮ ಸಿಮ್ ಕಾರ್ಡ್ ಅನ್ನೇ ನಿಷ್ಕ್ರಿಯ ಮಾಡಲಾಗುತ್ತಿತ್ತು. ಆದ್ರೆ ಇದೀಗ T R A I ಜನರ ಹಿತದೃಷ್ಟಿಯಿಂದ ಒಂದು ಹೊಸ ಹೆಜ್ಜೆ ಇಡಲು ಮುಂದಾಗಿದೆ. ದುಬಾರಿ ರೀಚಾರ್ಜ್ನಿಂದ ಹಲವು ಬಡ ಜನರು ಎಲ್ಲ ರೀತಿಯ ಸೇವೆ ಪಡೆಯಲು ಸಾಧ್ಯವಾಗದಿದ್ದು, ಹಾಗಾಗಿ ಈಗ T R A I ಒಂದು ಪ್ರಮುಖ ನಿರ್ಧಾರವನ್ನ ತೆಗೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದು T R A I ನಿಯಮದ ಪ್ರಕಾರ ಇನ್ನು ಮುಂದೆ ಕೇವಲ ಹತ್ತು ರೂಪಾಯಿ ರೀಚಾರ್ಜ್ನೊಂದಿಗೆ ಗ್ರಾಹಕರು ಮೊಬೈಲ್ ಸೇವೆಯನ್ನ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಸೌಲಭ್ಯಗಳನ್ನು ಒದಗಿಸುವ ಗುರಿಯನ್ನು T R A I ಹಾಕಿಕೊಂಡಿದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇಂದು ಪ್ರತಿಯೊಬ್ಬರ ಹತ್ತಿರ ಎರಡು ಮೊಬೈಲ್ ಸಂಖ್ಯೆ ಇದ್ದೇ ಇರುತ್ತವೆ. ಒಂದು ಮೊಬೈಲ್ ಸಂಖ್ಯೆಗೆ ಮೂರು ಸಾವಿರ ರೂಪಾಯಿ ರೀಚಾರ್ಜ್ ಅಂದ್ರೆ ಎರಡು ಮೊಬೈಲ್ ಸಂಖ್ಯೆಗೆ ಆರು ಸಾವಿರ ರೂಪಾಯಿ. ಹೀಗೆ ಒಂದು ಕುಟುಂಬದಲ್ಲಿ ಐದು ಜನ ಇದ್ರೂ ಕೂಡ ಪ್ರತಿ ವರ್ಷಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ರೀಚಾರ್ಜ್ಗೆ ಕೊಡಬೇಕಾಗುತ್ತಿತ್ತು. ಆದ್ರೆ ಇದೀಗ T R A I ಒಂದು ಹೊಸ ನಿಯಮ ಜಾರಿಗೆ ಮಾಡಿ ಎಲ್ಲ ಕಂಪನಿಗಳಿಗೆ ಶಾಕ್ ಕೊಡಲು ಮುಂದಾಗಿದೆ. ಇನ್ನು ಮುಂದೆ ಗ್ರಾಹಕರು ರೀಚಾರ್ಜ್ ಮಾಡಿಕೊಂಡಿಲ್ಲವೆಂದ್ರೆ ಅವರ ಸಿಮ್ ಕಾರ್ಡ್ ಅನ್ನ ನಿಷ್ಕ್ರಿಯ ಮಾಡುವಂತಿಲ್ಲ. ಬದಲಿಗೆ ಅವರೇನಾದ್ರೂ ಹತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡಿದ್ರೆ ಅಂತಹ ಸಿಮ್ಗಳನ್ನ ವರ್ಷ ಪೂರ್ತಿ ಆಕ್ಟಿವ್ ಇಡುವಂತೆ ಒಂದು T R A I ಹೊಸ ನಿಯಮ ಜಾರಿಗೆ ತರಲು ಮುಂದಾಗಿದೆ. ಸದ್ಯಕ್ಕೆ ಇಷ್ಟೇ ಇತ್ತು ಸ್ನೇಹಿತರೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಿರೀಕ್ಷಿಸಲಾಗಿದೆ. ನಿಮ್ಮ ಬಳಿ ಎಷ್ಟು ಸಿಮ್ ಕಾರ್ಡ್ ಇವೆ ಎಂಬುದನ್ನ ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ವಿಡಿಯೋನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ.